ಹಲೋ ಸ್ನೇಹಿತರೆ, welcome back to GS Kitchen Vlogs and Creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ಇವತ್ತು ಶ್ರೀರಾಮನವಮಿ ಹಬ್ಬ ಇರೋದ್ರಿಂದ ಎಲ್ರಿಗೂ ಶ್ರೀರಾಮನವಮಿಯ ಹಾರ್ದಿಕ ಶುಭಾಶಯಗಳು. ಇವತ್ತು ಹಬ್ಬ ಇದ್ದಿದ್ದರಿಂದ ದೇವ್ರಿಗೆ ನೈವೇದ್ಯ ಮಾಡೋಣ ಅಂತ ಹೇಳಿ ಪಾಯಸ ಮತ್ತು ಶ್ರೀರಾಮನವಮಿ ಹಬ್ಬಕ್ಕೆ ವಿಶೇಷವಾಗಿ ಮಾಡೋವಂಥದ್ದು ಕೋಸಂಬರಿ ಮತ್ತು ಪಾನಕನ ಮಾಡ್ಕೋತೀವಲ್ವ, ಸೊ ಅದಕ್ಕೋಸ್ಕರ ನಾನಿಲ್ಲಿ ಪ್ರಿಪೇರ್ನ ಮಾಡ್ಕೋತಾ ಇದ್ದೆ. ಸ್ನೇಹಿತರೆ, ನಾವು ಶ್ರೀರಾಮನವಮಿ ಹಬ್ಬನ ಯಾಕೆ ಆಚರಿಸ್ತೀವಿ ಅಂತನ ಇವತ್ತು ಈ ವಿಡಿಯೋದಲ್ಲಿ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ದೇವೋತ್ತಮ ಪರಮಪುರುಷ ಶ್ರೀಕೃಷ್ಣನ ಅವತಾರಗಳಲ್ಲಿ ವಿಷ್ಣುವಿನ ಅವತಾರ ಮತ್ತು ಶ್ರೀರಾಮನ ಅವತಾರ ತುಂಬಾ ಪ್ರಮುಖವಾದದ್ದು ಅಂತಲೇ ಹೇಳ್ಬೋದು. ಹಾಗೆಯೇ ಚೈತ್ರ ಮಾಸ ಶುಕ್ಲಪಕ್ಷ ನವಮಿಯ ದಿನ ಅಂದರೆ ಇವತ್ತಿನ ದಿನ ಶ್ರೀರಾಮಚಂದ್ರ ಪ್ರಭುವಿನ ಜನನ ಆಗುತ್ತೆ. ಅಯೋಧ್ಯೆಯ ರಾಜ ದಶರಥ ಮಹಾರಾಜರು ಮತ್ತು ಕೌಸಲ್ಯ ದೇವಿಯ ಮೊದಲನೇ ಮಗನಾಗಿ ಶ್ರೀರಾಮಚಂದ್ರ ಪ್ರಭುಗಳು ಜನಿಸ್ತಾರೆ. ನಮಗೆ ಹಿಂದೂಗಳಿಗೆ ತುಂಬಾ ಪ್ರಮುಖವಾದ ಹಬ್ಬ ಅಂತಲೇ ಹೇಳ್ಬೋದು ಶ್ರೀರಾಮನವಮಿ ಹಬ್ಬ. ಈ ಒಂದು ಖುಷಿಗೆ ನಾವು ಶ್ರೀರಾಮನವಮಿ ಹಬ್ಬದ ದಿನ ಪಾನಕ ಮತ್ತು ಹೆಸರುಬೇಳೆ ಅಥವಾ ಕೋಸಂಬರಿನ ಮಾಡಿ ಎಲ್ಲ ಕಡೆ ಹಂಚೋವಂಥ ಒಂದು ಪದ್ಧತಿನ ಅನುಸರಿಸ್ಕೊಂಡು ಬಂದಿದ್ದಾರೆ. ನಾವು ಕೂಡ ಮನೆಯಲ್ಲಿ ಈ ರೀತಿ ಏನಾದರೂ ಒಂದು ಸ್ವೀಟ್ ಮಾಡಿ ಮತ್ತು ಪಾನಕ ಮತ್ತು ಹೆಸರುಬೇಳೆನ ಮಾಡಿ ಮನೇಲಿ ಪೂಜೆನ ಮಾಡಿ ನೈವೇದ್ಯಕ್ಕಿಟ್ಟರೆ ತುಂಬಾ ಒಳ್ಳೆಯದು ಅಂತ ಕೂಡ ಹೇಳ್ತಾರೆ. ಮತ್ತು ಇಲ್ಲಿ ನಾವು ದೇವರ ನೈವೇದ್ಯಕ್ಕೆ ಅಂತ ಹೇಳಿ ಏನೇನು ನಾವೆಲ್ಲ ರೆಡಿ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ದೇವರಿಗೆ ನೈವೇದ್ಯ ಕೊಡಬೇಕಾದ್ರೆ ಒಂದೇ ಒಂದು ತುಳಸಿ ದಳಗಳನ್ನ ಅದ್ರ ಮೇಲ್ಗಡೆ ಇಟ್ಟು ದೇವರಿಗೆ ಸಮರ್ಪಣೆ ಮಾಡಬೇಕು ಅಂತ ಕೂಡ ಹೇಳ್ತಾರೆ. ಆವಾಗ ಮಾತ್ರ ನಾವು ಇಡೋ ಅಂಥ ನೈವೇದ್ಯ ದೇವರಿಗೆ ಸಲ್ಲುತ್ತೆ. ಅದರಲ್ಲೂ ಕೃಷ್ಣ ಪರಮಾತ್ಮ ಇರ್ಬೋದು ಅಥವಾ ಶ್ರೀರಾಮಚಂದ್ರ ಇರ್ಬೋದು, ಅವರಿಗೆಲ್ಲ ತುಳಸಿ ತುಂಬಾ ಇಷ್ಟವಾದಂಥ ಒಂದು ಪತ್ರೆ ಅಂತಲೇ ಹೇಳ್ಬೋದು. ಮತ್ತು ಇವತ್ತು ಎಷ್ಟಾಗುತ್ತೋ ಅಷ್ಟು ಶ್ರೀರಾಮನ ಜಪನ ಕೂಡ ಮಾಡಬೇಕು ಅಂತಾರೆ. ಈ ರೀತಿ ಮಾಡೋದ್ರಿಂದನೂ ಕೂಡ ನಮ್ಮ ಎಷ್ಟೋ ಜನ್ಮದ ಪಾಪಕರ್ಮಗಳು ಕಳೆಯುತ್ತೆ ಅಂತ ಕೂಡ ಹೇಳ್ತಾರೆ. ಮತ್ತು ನಾವು 3 ಸಾರಿ ರಾಮ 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 ಅಂತ ಏನು ಜಪಿಸ್ತೀವಿ ಅಲ್ವಾ, ಅದು ವಿಷ್ಣು ಸಹಸ್ರನಾಮಕ್ಕೆ ಸಮ ಆಗಿರುತ್ತಂತೆ. ಅಂದರೆ ಅಷ್ಟು ಒಂದು ಮಹತ್ವ ಇವತ್ತಿನ ಒಂದು ಶ್ರೀರಾಮಚಂದ್ರ ಪ್ರಭುವಿನ ರಾಮನಾಮ ಜಪಕ್ಕೆ ಇರುತ್ತೆ ಅಂತ ಕೂಡ ಹೇಳ್ತಾರೆ. ಸಾಧ್ಯ ಆದರೆ ಹರೇ ಕೃಷ್ಣ ಮಹಾಮಂತ್ರನ ಹೇಳ್ಕೊಳ್ಳಿ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ ಅಂತ. ಈ ಒಂದು ಮಹಾಮಂತ್ರನೂ ಅಷ್ಟೇ ತುಂಬ ಅಂದರೆ ತುಂಬಾ ಪವರ್ಫುಲ್ ಆದಂಥ ಒಂದು ಮಹಾಮಂತ್ರ ಅಂತಲೇ ಹೇಳ್ಬೋದು. ನಮಗೆ ಕೆಲವೊಂದು ಸರಿ ಡೈಲಿ ಜಪ ಮಾಡೋಕ್ಕಾಗದೇ ಇದ್ರೂ ಈ ಥರ ಒಂದು ವಿಶೇಷವಾದ ದಿನಗಳಲ್ಲಿ ಇದಕ್ಕೋಸ್ಕರ ಅಂತಲೇ ನಾವು ಟೈಮ್ ಕೊಟ್ಟು ಮಾಡೋದ್ರಿಂದ ಎಷ್ಟೋ ಒಂದು ಪಾಪಕರ್ಮಗಳನ್ನ ಕಳ್ಕೊಬೋದು ಅಂತ ಕೂಡ ಹೇಳಲಾಗುತ್ತೆ.
ಮಾತಾಡ್ತಾ ಮಾತಾಡ್ತಾ ಒಂದೊಂದಾಗಿ ನನ್ನ ಅಡುಗೆ ಕೂಡ ರೆಡಿ ಆಗ್ತಾಯಿದೆ. ಸ್ನೇಹಿತರೆ, ನನಗೆ ಗೊತ್ತಿರುವಂಥ ಒಂದು ಅಲ್ಪ ಸ್ವಲ್ಪ ಮಾಹಿತಿನ ಇವತ್ತಿನ ಒಂದು ದಿನದ ಬಗ್ಗೆ ನಾನು ತಿಳಿಸ್ಕೊಟ್ಟಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಅಥವಾ ಏನಾದರೂ ತಪ್ಪು ಹೇಳಿದ್ರೆ ಹೇಳಿ, ಅದನ್ನು ಕೂಡ ತಿದ್ಕೋತೀನಿ. ಇನ್ನು ಫೈನಲಾಗಿ ಇಲ್ಲಿ ನಾನು ಕೋಸಂಬರಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಇದು ಹೆಸರುಬೇಳೆ ಬಂದು ನಾನು ಊರಿಂದ ತೊಗೊಂಡು ಬಂದಿರೋದು. ಊರಲ್ಲಿ ಅಂದರೆ ಬೆಳೆದಿರ್ತಾರಲ್ಲ ಹೆಸರು ಕಾಳು, ಅದನ್ನು ಕಲ್ಲಲ್ಲಿ ಬೀಸಿ ಪುಡಿ ಮಾಡಿರೋ ಅಂಥದ್ದು. ಒಂದೇನೆಂದರೆ ಇದು ತಿನ್ನೋಕೆ ಮಾತ್ರ ಸಖತ್ತು ರುಚಿಯಾಗಿರುತ್ತೆ. ಆದರೆ ಅದನ್ನು ಸಿಪ್ಪೆ ಎಲ್ಲ ತೊಳೆದು ಕ್ಲೀನ್ ಮಾಡ್ಕೊಳ್ಳೋದು ಅಷ್ಟೇ ಒಂದು ಸ್ವಲ್ಪ ಕಷ್ಟದ ವಿಷಯ ಅಂತಲೇ ಹೇಳ್ಬೋದು. ಯಾಕಂದರೆ ನಾವು ರೆಡಿಮೇಡ್ ಹೆಸರುಬೇಳೆ ತಂದಾಗ ಅದು ಜಸ್ಟ್ ನೆನೆ ಹಾಕ್ಬಿಟ್ಟು ತೊಳೆದು ಈ ರೀತಿ ರೆಡಿ ಮಾಡ್ಕೊಂಬಿಡ್ಬೋದು. ಬಟ್ ಇದು ಹಂಗಲ್ಲ, ಅದನ್ನು ಉಜ್ಜಿ ಉಜ್ಜಿ ಎಲ್ಲ ತೊಳೆದು ಅದರ ಸಿಪ್ಪೆ ಎಲ್ಲ ಬೇರೆ ಬೇರೆ ಮಾಡಿಕೊಂಡು ಸುಮಾರು ಒಂದು 10 ಸರಿನೇ ತೊಳಿಬೇಕಾಗುತ್ತೆ ಅದು ಚೆನ್ನಾಗಿ ಕ್ಲೀನ್ ಮಾಡಬೇಕು ಅಂತಂದರೆ. ಹಂಗಾಗಿ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಮತ್ತು ನಾನೇನು ಮಾಡ್ತೀನಿ ಅಂದರೆ ಇದಕ್ಕೆ ನಿಂಬೆಹಣ್ಣು, ಉಪ್ಪು ಇದೆಲ್ಲದನ್ನು ಮಿಕ್ಸ್ ಮಾಡೋದಕ್ಕೂ ಮುಂಚೆ ಅದನ್ನು ಸ್ವಲ್ಪ ತೆಗೆದಿಟ್ಬಿಡ್ತೀನಿ. ಯಾಕಂದರೆ ಇವಾಗ ಬೇಸಿಗೆ ಇರುತ್ತೆ ಅಲ್ವ, ಈ ಟೈಮಲ್ಲಿ ಬೇಗ ಹೆಸರು ಬೇಳೆ ಎಲ್ಲ ಹಾಳಾಗುತ್ತೆ ಅಂತ ಹೇಳಿ ತೆಗೆದಿಟ್ಟು ನಮ್ಗೆ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಉಪ್ಪು ಮತ್ತು ನಿಂಬೆಹಣ್ಣನ್ನು ಮಿಕ್ಸ್ ಮಾಡ್ಕೋತೀನಿ. ಈಗ ಇಲ್ಲಿ ಪಾನಕಕ್ಕೆ ಬೆಲ್ಲನ ನೆನೆ ಹಾಕಿದ್ದೆ. ಬಟ್ ಬೆಲ್ಲ ಒಂದೊಂದ್ಸರಿ ತಳದಲ್ಲೆಲ್ಲ ಕಲ್ಲೆಲ್ಲ ಇರುತ್ತೆ ಅಂತ ಹೇಳಿ ಅದನ್ನು ಸೋಸ್ಕೊಂಡು ಮತ್ತು ನಾನೇನು ಹಣ್ಣನ್ನು ರುಬ್ಬಿ ಇಟ್ಕೊಂಡಿದ್ದೆ ಅಲ್ವ, ಅದನ್ನು ಇದ್ರ ಜೊತೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದೆಲ್ಲ ಕಂಪ್ಲೀಟಾಗಿ ಮುಗಿಸಿ ದೇವ್ರ ನೈವೇದ್ಯಕ್ಕೆ ಅಂತ ಹೇಳಿ ಇಲ್ಲಿ ನಾನು ಫಸ್ಟೆಲ್ಲ ತೆಗೆದಿಟ್ಕೋತಾ ಇದ್ದೀನಿ. ಪಾಯಸ, ಪಾನಕ ಮತ್ತು ಹೆಸರುಬೇಳೆ ಇಷ್ಟನ್ನು ದೇವರ ನೈವೇದ್ಯಕ್ಕೆ ಇಡ್ತೀನಿ. ಮತ್ತು ನಾನು ಆಗಲೇ ಹೇಳ್ದಾಗೆ ನೈವೇದ್ಯ ಮಾಡಬೇಕಾದ್ರೆ ಆದಷ್ಟು ಅದೇ ಎಲ್ಲ ಬಟ್ಲಲ್ಲಿರ್ಬೋದು ಮತ್ತು ಲೋಟಕ್ಕಿರ್ಬೋದು, ನೀವು ಎಷ್ಟು ಥರದ ನೈವೇದ್ಯ ಇಡ್ತೀರೋ ಅಷ್ಟು ನೈವೇದ್ಯಕ್ಕೂ ಒಂದೊಂದು ತುಳಸಿ ಎಲೆಗಳನ್ನ ಹಾಕಿ ಇಡಿ. ಮತ್ತು ಆದಷ್ಟು ಈ ಹಬ್ಬದಲ್ಲಿ ನಾವು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಹಾಕಿರೋ ಅಂಥ ನೈವೇದ್ಯನ ದೇವರಿಗೆ ಇಡದೇ ಇರೋದೇ ಒಳ್ಳೆಯದು. ಫೈನಲಿ ಇವತ್ತಿನ ಒಂದು ಪೂಜೆ ಏನಿದೆ ಎಲ್ಲದನ್ನು ಕಂಪ್ಲೀಟ್ ಆಯಿತು ನಂದು. ದೇವ್ರಿಗೆ ನೈವೇದ್ಯ ಕೂಡ ಇಟ್ಟಿದ್ದಾಯಿತು. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching. ಮತ್ತೊಮ್ಮೆ ಎಲ್ರಿಗೂ ಶ್ರೀರಾಮನವಮಿಯ ಹಾರ್ದಿಕ ಶುಭಾಶಯಗಳು.